ಲೆನ್ಸ್ ಅಂತ ಹೇಳ್ತೀವಿ, ಅದರದ್ದು ಕಲರ್ ಚೇಂಜ್ ಆಗೋದ್ರಿಂದ ಬರೋದು. ಸೊ ಪೊರೆ ಸಾಮಾನ್ಯವಾಗಿ ನಾವೆಲ್ಲರಲ್ಲೂ ಕಾಮನ್ ಆಗಿ ನೋಡ್ತಾ ಇರೋದು. ಇತ್ತೀಚಿನ ದಿನಗಳಲ್ಲಿ ಮತ್ತೊಂದು ಅಂದರೆ ಈ ಮೊಬೈಲು, TV ಈ ಹಾವಳಿ ಹೆಚ್ಚಾಗಿ ಅದರಿಂದ ಕನ್ನಡಕನೂ ಈ ಪವರ್ ನಾವು ಮಯೋಪಿಕ್ ಅಂತ ಹೇಳ್ತೀವಿ. ಮಕ್ಕಳಲ್ಲಿ ಇದು ಒಂದು ತುಂಬ ವ್ಯಾಧಿ ಅಂತಾನೆ ಹೇಳ್ಬೋದು. ಇನ್ನೊಂದು ಅಂದರೆ ಈ ಗ್ಲೊಕೋಮಾ ಅಂತ ಹೇಳೋದು. ಬೇಸಿಕ್ಲಿ ಗ್ಲೊಕೋಮಾ ನಾವು ಒಂದು ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತೀವಿ. ಇದು ನಿಧಾನಕ್ಕೆ ನಮ್ಮದು ಆಪ್ಟಿಕ್ ನರ್ವನ್ನು ವೀಕ್ ಮಾಡ್ತಾ ಹೋಗುತ್ತೆ. ಅಂದರೆ ಕಣ್ಣಿಂದ ಪ್ರೆಷರ್ ಹೈ ಆಗಿ ಆಗಬಹುದು, ಅಥವಾ ಸಾಮಾನ್ಯ ಕಣ್ಣಿನ ಪ್ರೆಷರ್ ಇದ್ರೆ ಅಂದರೆ ನಾವು ನಾರ್ಮಲ್ ಟೆನ್ಷನ್ ಗ್ಲೊಕೋಮಾ ಅಂತ ಹೇಳ್ತೀವಿ. ಸೊ ಕಣ್ಣಲ್ಲಿ ಹೇಳಬೇಕು ಅಂದರೆ ನಾವು ಪೊರೆ ಅನ್ನೋದನ್ನು ಮೊದಲಾಗಿ ತಗೊಳ್ತೀವಿ. ಸಮಸ್ಯೆಕ್ಕಿಂತ ಅದು ಒಂದು ವಯೋ ನಿಮಿತ್ತ ಬರೋ ಒಂದು ಕಣ್ಣಲ್ಲಿ ನಾವೇನು ಲೆನ್ಸ್ ಅಂತ ಹೇಳ್ತೀವಿ, ಅದರದ್ದು ಕಲರ್ ಚೇಂಜ್ ಆಗೋದ್ರಿಂದ ಬರೋದು. ಸೊ ಪೊರೆ ಸಾಮಾನ್ಯವಾಗಿ ನಾವೆಲ್ಲರಲ್ಲೂ ಕಾಮನ್ ಆಗಿ ನೋಡ್ತಾ ಇರೋದು. ಇತ್ತೀಚಿನ ದಿನಗಳಲ್ಲಿ ಮತ್ತೊಂದು ಅಂದರೆ ಈ ಮೊಬೈಲು, TV ಈ ಹಾವಳಿ ಹೆಚ್ಚಾಗಿ ಅದರಿಂದ ಕನ್ನಡಕನೂ ಈ ಪವರ್ ನಾವು ಮಯೋಪಿಕ್ ಅಂತ ಹೇಳ್ತೀವಿ. ಮಕ್ಕಳಲ್ಲಿ ಇದು ಒಂದು ತುಂಬ ವ್ಯಾಧಿ ಅಂತಾನೆ ಹೇಳ್ಬೋದು. ಇನ್ನೊಂದು ಅಂದರೆ ಈ ಗ್ಲೊಕೋಮಾ ಅಂತ ಹೇಳೋದು. ಬೇಸಿಕ್ಲಿ ಗ್ಲೊಕೋಮಾ ನಾವು ಒಂದು ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತೀವಿ. ಇದು ನಿಧಾನಕ್ಕೆ ನಮ್ಮದು ಆಪ್ಟಿಕ್ ನರ್ವನ್ನು ವೀಕ್ ಮಾಡ್ತಾ ಹೋಗುತ್ತೆ. ಅಂದರೆ ಕಣ್ಣಿಂದ ಪ್ರೆಷರ್ ಹೈ ಆಗಿ ಆಗಬಹುದು, ಅಥವಾ ಸಾಮಾನ್ಯ ಕಣ್ಣಿನ ಪ್ರೆಷರ್ ಇದ್ರೆ ಅಂದರೆ ನಾವು ನಾರ್ಮಲ್ ಟೆನ್ಷನ್ ಗ್ಲೊಕೋಮಾ ಅಂತ ಹೇಳ್ತೀವಿ. ಮತ್ತು ಲಾಸ್ಟ್ ಆಗಿ ಅಂದರೆ ತುಂಬ ಆಗಿರೋದು ಇವಾಗಿಂದು ನಮ್ಮದು ಜೀವನ ಶೈಲಿ ಚೇಂಜಸ್ ಆಗಿರೋದ್ರಿಂದ ಈ ಸಕ್ಕರೆ ಕಾಯಿಲೆ, BP, cholesterol, ಈ ಹಾರ್ಟ್ ಡಿಸೀಸ್ ರಿಲೇಟೆಡಿಂದ ನಾವು ರೆಟಿನಲ್ಲಿ ತುಂಬ ಸಂಬಂಧಪಟ್ಟದ್ದು ಅಂದರೆ ನಾವು ಡಯಾಬಿಟಿಕ್ ರೆಟಿನೋಪತಿ ಅಥವಾ ಹೈಪರ್ಟೆನ್ಸಿವ್ ರೆಟಿನೋಪತಿ ಅಂತ ಹೇಳಿ ಕಣ್ಣಲ್ಲಿ ತುಂಬ ರಕ್ತಸ್ರಾವ ಆಗೋದು, ಕಣ್ಣಲ್ಲಿ ಊತ ಬರೋದು, ಇದು ಸಾಮಾನ್ಯವಾಗಿ ತುಂಬ ಹರಡಿರೋದು ಮತ್ತು ತುಂಬ ಅಗ್ರೆಸಿವ್ ಆಗಿ ಇದು ಒಂದು ದೃಷ್ಟಿಗೆ ತೊಂದರೆ ಕೊಡುವಂಥ ಕಾಯಿಲೆಗಳಾಗಿದೆ.